ಹೆಸರಾಂತ ಉದ್ಯಮಿ CJ ರಾಯ್ ಸೂಸೈಡ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಸಾಲ ಪಡೆಯದೆ ಸಾಮ್ರಾಜ್ಯ ಕಟ್ಟಿದ್ದ ಉದ್ಯಮಿ ರಾಯ್ ಸಾವಿನ ಬಗ್ಗೆ ಹಲವಾರು ಅನುಮಾನಗಳಿವೆ. ಸಿಜೆ ರಾಯ್ ಸೂಸೈಡ್ ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಸಾಲ ಪಡೆಯದೆ ಸಾಮ್ರಾಜ್ಯ ಕಟ್ಟಿದ್ದಂತಹ ಉದ್ಯಮಿ ರಾಯ್ ಕಲರ್ಫುಲ್ ಜೀವನವೇ ಸಿಜೆ ರಾಯ್ಗೆ ಮುಳುವಾಯ್ತಾ? ಹಾಗಾದ್ರೆ ಎರಡನೇ ವಿಜಯ್ ಮಲ್ಯ ರೀತಿ ಬದುಕಿದ್ದಂತಹ ಸಿಜೆ ರಾಯ್ ಬಿಲಿಯನೇರ್ ಆಗಿದ್ದಂತಹ 6 ತಿಂಗಳಲ್ಲೇ ರಾಯ್ ದಿವಾಳಿ ಆಗ್ಬಿಟ್ರ? 6 ತಿಂಗಳಿನಿಂದ ನಷ್ಟದಲ್ಲಿದ್ದಂತಹ ಉದ್ಯಮಿ ಸಿಜೆ ರಾಯ್ ಬರ್ತಿದ್ದ ಆದಾಯವೆಲ್ಲ ಸಿಜೆ ರಾಯ್ ಶೋಕಿಗೆ ಖರ್ಚು ಮಾಡ್ತಾ ಇದ್ರ? ಹಣದ ವ್ಯವಹಾರವನ್ನ ನಿರ್ವಹಣೆ ಮಾಡುವಲ್ಲಿ ರಾಯ್ ಸೋತಿದ್ರು ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇತ್ತೀಚೆಗಷ್ಟೇ ಆತ್ಮಹತ್ಯೆಗೆ ಶರಣಾದಂತಹ ಕಾನ್ಫಿಡೆಂಟ್ ಗ್ರೂಪ್ ಅಧ್ಯಕ್ಷ ಸಿಜೆ ರಾಯ್ ತೀವ್ರ ಮಾನಸಿಕ ಒತ್ತಡ ಮತ್ತು ಖಿನ್ನತೆಯಿಂದ ಬಳಲ್ತಾ ಇದ್ರು. ಇನ್ನ ಮನೋವೈದ್ಯರಿಂದ ಕೌನ್ಸಿಲಿಂಗ್ಗೆ ಕೂಡ ಒಳಗಾಗಿದ್ರು ಎನ್ನೋದು ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ಐಟಿ ತನಿಖೆಯ ವೇಳೆ ತಿಳಿದು ಬಂದಿರುವಂಥದ್ದು. ಹಾಗಾದ್ರೆ ಸಾಲ ಪಡೆಯದೆ ಸಾಮ್ರಾಜ್ಯವನ್ನ ಕಟ್ಟಿದ್ದಂತಹ ಸಿಜೆ ರಾಯ್ ಅವರಿಗೆ ಅವರ ಕಲರ್ಫುಲ್ ಜೀವನವೇ ಮುಳುವಾಯ್ತಾ, ಅವರ ಸಾವಿಗೆ ಕಾರಣವಾಯ್ತಾ ಎನ್ನುವಂತಹ ಪ್ರಶ್ನೆಯೂ ಕೂಡ ಉದ್ಭವವಾಗಿದೆ. ಅದರ ಜೊತೆಗೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಬರ್ತಿದ್ದಂತಹ ಆದಾಯವನ್ನೆಲ್ಲ ಕೂಡ ಸಿಜೆ ರಾಯ್ ಶೋಕಿಗೆ ಖರ್ಚು ಮಾಡ್ತಾ ಇದ್ರ ನೋಡಿ. ಸಾಕಷ್ಟು.